ಸಂಜೀವಿನಿ ಆಂಜನೇಯ ಜಿಪಿಎಲ್ಎಫ್ ಒಕ್ಕೂಟ ಹುಣಸಘಟ್ಟ ಸಂಘಕ್ಕೆ ಬೆಂಬಲ ಸೂಚಿಸುತ್ತೇವೆ ಹಾಗೂ ನಾಲ್ಕು ಕೋಟಿ ರೂಪಾಯಿ ಅವ್ಯವಹಾರದ ಬಗ್ಗೆ ತಾಲೂಕು ಎಸ್ಡಿಎಂಸಿ ಒಕ್ಕೂಟದಿಂದ ಸುದ್ದಿಗೋಷ್ಠಿ. ಹೊನ್ನಾಳಿ ತಾಲೂಕಿನಲ್ಲಿ ಎಂಬಿಕೆ ಮತ್ತು ಎಲ್ಸಿಆರ್ಪಿ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗುವ ಬಗ್ಗೆ ಹಾಗೂ ಪಂಚಾಯಿತಿಗಳ ಅವ್ಯವಹಾರದ ಬಗ್ಗೆ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಶಿವಲಿಂಗಪ್ಪ ಮಾತನಾಡಿದರು. ಹೊನ್ನಾಳಿ ತಾಲೂಕಿನ ಪಂಚಾಯಿತಿಗಳ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಹೊನ್ನಾಳಿ ತಾಲೂಕಿನಲ್ಲಿ ಎರಡು ವರ್ಷಗಳಿಂದ ಕೆಲಸ ನಿಲ್ಲಿಸಿದ್ದು, ಒಕ್ಕೂಟದ ವ್ಯವಹಾರಗಳು ಸರಿಯಾಗಿ ನಡೆಯದೆ ಮಹಿಳಾ ಒಕ್ಕೂಟದಲ್ಲಿ ಅವ್ಯವಹಾರಗಳು ನಡೆದಿದೆ. ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಸಹ ಇವೆ ಎಂದು ತೀಕ್ಷ್ಣವಾಗಿ ಆರೋಪಿಸಿದರು. ಈ ವಿಷಯಕ್ಕೆ ಮೂಲಭೂತ ಕಾರಣ ಮಹಿಳಾ ಒಕ್ಕೂಟದ ಮೇಲ್ವಿಚಾರಕರಾದ ರಾಘವೇಂದ್ರ ಹಾಗೂ ಅವರ ಧರ್ಮಪತ್ನಿ ಕಾವ್ಯ ರಾಘವೇಂದ್ರ ಎಂದು ತೀಕ್ಷ್ಣವಾಗಿ ಆರೋಪಿಸಿದ್ದಾರೆ. ಮತ್ತು ಹಲವಾರು ಚೆಕ್ಗಳನ್ನು ದುರ್ಬಳಕೆಯಾಗಿವೆ. ಇದನ್ನು ಸರಿಪಡಿಸಿ ಸೂಕ್ತ ದಾಖಲೆ ನೀಡಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮುಂದೆ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಧರಣಿ ಕೂರುತ್ತೇವೆ ಎಂದು ತಿಳಿಸಿದರು ಹಾಗೂ ಹದಿನೆಂಟು ಪಂಚಾಯಿತಿಗಳ ಹೆಸರನ್ನು ತಿಳಿಸಿದರು. ಹಾಗೂ ಎಸ್ಡಿಎಂಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕ್ ಮಾತನಾಡಿ, ಈ ಅವ್ಯವಹಾರದ ಕುರಿತು ಡಿಸೆಂಬರ್ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾಸ್ವೆಳ್ಳಿಯಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ ಎಂದು ತೀಕ್ಷ್ಣವಾಗಿ ಆರೋಪಿಸಿದರು. ಹಾಗೂ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇಒಗೆ ಈ ವಿಷಯದ ಕುರಿತು ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ತಿಳಿಸಿದರು. ಈ ಪಂಚಾಯಿತಿಯ ವಿಷಯದಲ್ಲಿ ನಾಲ್ಕು ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಎಸ್ಡಿಎಂಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕ್ ಹಾಗೂ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಎಸ್ ಎಸ್ ಶಿವಲಿಂಗಪ್ಪ ಹುಣಸಘಟ್ಟ ಆರೋಪಿಸಿದ್ದಾರೆ.
ನಮ್ಮದೇನಪ್ಪ ಪ್ರೆಸ್ ಮೀಟ್ ಅಂದರೆ, ಒಂದು ಗ್ರಾಮ ಪಂಚಾಯತಿಗಳಲ್ಲಿ, ನಮ್ಮ ಹೊನ್ನಾಳಿ ತಾಲೂಕು ಗ್ರಾಮ ಪಂಚಾಯತಿಗಳಲ್ಲಿ ಭಾಳ ಹತ್ತೊಂಬತ್ತನೇ ಸಾಲಿಂದ ಅವ್ಯವಹಾರ ಅವ್ಯವಹಾರ ಕಂಡು ಬಂದಿದ್ದು. ಈ ಅವ್ಯವಹಾರಗಳಲ್ಲಿ ಮಹಿಳಾ ಒಕ್ಕೂಟ ಅಂತ ಹೇಳಿ ಒಂದು ಸಂಸ್ಥೆ, ಇದು ಗ್ರಾಮೀಣ ಅಭಿವೃದ್ಧಿ ಮಹಿಳಾ ಒಕ್ಕೂಟ ಅಂತನ. ಇದು ಹೊನ್ನಾಳಿ ತಾಲೂಕು ಹುಣಸಘಟ್ಟ ಗ್ರಾಮದಲ್ಲಿ ಸಂಜೀವಿನಿ ಆಂಜನೇಯ ಗ್ರಾಮ ಒಕ್ಕೂಟ ಅಂತನ. ಅಲ್ಲೇನಪ್ಪ ಅವ್ಯವಹಾರ ಕಂಡು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನಮ್ಗೆ ಅವ್ಯವಹಾರ ಕಂಡು ಬಂತು. ಆ ಉದ್ದೇಶಪೂರ್ವಕವಾಗಿ ಅದೊಂದು ಅವ್ಯವಹಾರನ ನಾವು ತಗೊಂಬಂದ್ವಿ. ಅದು ದೊಡ್ಡ ಹಗರಣನೇ ಕಂಡು ಬಂತು. ಇಡೀ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ನಲವತ್ತೇಳು ಪಂಚಾಯತಿಗಳಲ್ಲಿ ಇದೇ ಹಗರಣ ಕಂಡು ಬಂದಿರೋದು. ಇದು ಹಗರಣ ಮಾಡೋರು ಯಾರಪ್ಪ ಅಂದರೆ ರಾಘವೇಂದ್ರನವರೊಬ್ಬರು ಮೇಲ್ವಿಚಾರಕರವರು. ಎಲ್ಲ ಸಂಘ ಸಂಸ್ಥೆಗಳಿಗೂ ನಾವು ಲೋನ್ ಕೊಡ್ತೀವಿ, ನಾವು ಸರ್ಕಾರದಿಂದ ಅನುದಾನ ತರಿಸ್ಕೊಡ್ತೀವಿ ಅಂತ ಹೇಳಿ ಎಲ್ಲ ಸಂಘಗಳವರು ಒಗ್ಗೂಡ್ಸ್ಕೊಂಡವರು ಕೆಲಸ ಮಾಡ್ಕೊಂತ ಬಂದರು. ಅದು ಹೆಂಗಪ್ಪ ಅಂದರೆ ಮಹಿಳೆಯರು ಇವ್ರು ಹೇಳಿದ ಮಾತು ಆ ಹೇಳಿದ ಮಾತ್ರ ಕೇಳ್ಬೇಕು ಅಷ್ಟೇ. ಇವರು ಅವ್ರಿಗೆ ಕ್ವಶನ್ ಮಾಡಿದ್ದು ಕೇಳಿದಾರೆ ಅವ್ರನ್ನ ತೆಗೆದು ಒಗ್ಯೋದು. ಇವ್ರಿಗೆ ಯಾವ ಅಧಿಕಾರ ಕೊಟ್ಟಾರೆ ಯಾರು ಅಂತ ನಮ್ಮದೊಂದು ಪ್ರಶ್ನೆ. ಹಾಗೂ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಡೆಸ್ಕ್ ಕೊಡ್ತೀವಿ, ನಾವು ಡೆಸ್ಕ್ ಕೊಡ್ತೀವಿ, ಟೇಬಲ್ ಕೊಡ್ತೀವಿ, ಬೀರ್ ಕೊಡ್ತೀವಿ ಅಂತೇಳಿ ಖಾಲಿ ಚೆಕ್ಕಿ ಸಹಿ ಮಾಡಿಕೊಡ್ರಿ ಅಂದ ಕೂಡಲೇ ಚಾಲಿ ಖಾಲಿ ಚೆಕ್ಕಿ ಸಹಿ ಮಾಡಿಕೊಳ್ಳಿಲ್ಲ ಅಂದ್ರೆ ಅವ್ರನ್ನ ತೆಗೆದು ಒಗ್ಯೋದು. ಇವ್ರ ಅಧ್ಯಕ್ಷರನ್ನು ಕಾರ್ಯದರ್ಶಿನೂ ಇವ್ರು ಒಗ್ಗೂಡ್ಕೊಂಡು ಒಗ್ಗೂಡ್ಕೊಂಡು ಅವ್ರ ಮುಖಾಂತರ ಚೆಕ್ ಡ್ರಾ ಮಾಡೋದು. ಖಾಲಿ ಚೆಕ್ ಕೊಡ್ತಾ ಇಸ್ಕೊಳ್ಳೋದು, ಚೆಕ್ ಡ್ರಾ ಮಾಡ್ಸ್ಕೊಂಡು ಹೋಗ್ತಿರೋದು. ಅವ್ರು ಬಂದೀಗ ಹದಿನಾರು ಹದಿನಾಲ್ಕನೇ ಸಾಲಿಂದ ಇದೇ ಪ್ರಯೋಗ ನಡೀತಾ ಇರೋದು. ಹತ್ತೊಂಬತ್ತರಿಂದಂತೂ ಫುಲ್ ಅವ್ಯವಹಾರ ನಡೆದೋತು. ಯಾಕಪ್ಪ ಅಂದರೆ ಒಂದು ಬಡವರಿಗೆ ಅಂತ ಹೇಳಿ ಸರ್ಕಾರ ಬೇಕಾದ ಕೇಂದ್ರ ಸರ್ಕಾರ ಅನು ಅನುದಾನಗಳನ್ನು ಕೊಟ್ಟರು, ಇವ್ರಿಗೆ ಬೇಕು ಬೇಕಾದರೆ ಮಾತ್ರ ಅವ್ರು ಅನುದಾನ ಕೊಟ್ಕೊಂತ ಹೋಗ್ತಿರೋದು. ಇವರು ಒಂದು ರಾಟೆ ಆಗಲಿ, ಅಧ್ಯಕ್ಷರ ಮನೆಗೆ ಒಂದು, ಕಾರ್ಯದರ್ಶಿ ಒಂದು ಮನೆಗೆ ಒಂದು ಅಷ್ಟೇ ರಾಟೆ ಕೊಡ್ತಿರೋದು, ಮತ್ತು ಬೇರೆ ಯಾರಿಗಿಲ್ಲ. ಇದೇ ಹುಣಸಗಟ್ಟೆ ಗ್ರಾಮ ಪಂಚಾಯತಿಯಲ್ಲಿ ಹದಿನೇಳು ಸಂಘ ಇವರು ಒಗ್ಗೂಡ್ಕೊಂಡು ಎರಡು ಸಂಘ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಎರಡೇ ಸಂಘದವ್ರು ಸಾಲ ತಗೊಂತಾರೆ. ಎರಡೇ ಸಂಘದವ್ರು ಸಾಲ ತಗೊಂಡು ಇವರು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಎಂ ಬಿ ಕೆ ಅವರು ಒಂದು ಸ್ಟ್ರಾಂಗ್ ಆದ್ರೆ ನಾವು ಚೆಕ್ ಕೊಡಲ್ಲ ನಿಮಗೆ ಅಂತ ಹೇಳಿದ್ವಿ. ಎರಡು ವರ್ಷದ ಹಿಂದೆ ನಾಗರತ್ನಮ್ಮನವ್ರು ತೆಗೆದು ಹೋಗಿದ್ರು. ತೆಗೆದು ಹೋಗಿದ್ಮೇಲೆ ಏ ಮತ್ತೆ ಇಲ್ಲಿ ತನಕ ನಾವು ಎಂ ಬಿ ಕೆ ಮಾಡೋಕೆ ಎಂ ಬಿ ಕೆ ಮಾಡೋಕೆ ಅಂತ ಬಂದರು, ಎಂ ಬಿ ಕೆನಿಲ್ಲ. ಇವತ್ತು ನಾಗರತ್ನಮ್ಮ ಅವರು ನಮ್ಮದು ನಾನು ಒಕ್ಕೂಟದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೋದ್ಮ್ಯಾಗ ಏ ನಿನ್ನ ತೆಗೆದು ಹಾಕಿದ್ದೀವಿ ಅಂದರೆ ಯಾವ ಆಧಾರದ ಮೇಲೆ ನೀವು ತೆಗೆದು ಹಾಕಿದ್ದೀರಿ ಅಂತ ಕೇಳಿದ್ಕೆ ಎಲ್ಲ ಅಧಿಕಾರಿ ತಗೊಂಡು ಉತ್ತರನೇ ಇಲ್ಲ ನಮ್ಮ ಹತ್ರ. ಯಾ ಯಾಕೆ ತೆಗೆದು ಹಾಕಿರಿ ಅಂತ ಕೇಳ್ಕೊಳ್ಳ, ಇಲ್ಲಪ್ಪ ಏನು ಪ್ರಾಬ್ಲಮ್ ಅದೇನು ಮಾಹಿತಿ ಕೊಡ್ರಿ ನಮಗೆ ಅಂತ ನಾವು ಕೇಳ್ತಾ ಇದ್ವಿ, ಆದರೆ ಮಾಹಿತಿನೇ ಕೊಡ್ತಲ್ಲ. ಇದನ್ನು ನಾವು ಡಿಸೆಂಬರ್ನ ಡಿಸೆಂಬರ್ನಲ್ಲಿ ಜನತಾ ದರ್ಶನ ನಡೀತು ನಮ್ಮ ಸಾಸಿವೆಹಳ್ಳಿ ಭಾಗದಲ್ಲಿ. ಅವಾಗ ಸಿ ಎಸ್ ಎಲ್ಲು ಮನವಿ ಕೊಟ್ವಿ, ಇ ಒ ಬಂದಿದ್ರು, ಶಾಸಕರು ಬಂದು ಎಲ್ಲಪ್ಪ ಆದಷ್ಟು ಬೇಗ ಬಗೆಹರಿಸ್ತೀವಿ ಅಂದರು. ಅದು ಇಲ್ಲಿ ತನಕನೂ ಮ ಬಗೆಹರಿಸಿಲ್ಲ. ಒಂದು ಇನ್ನೊಂದು ಇ ಒಗೂ ಬಂದು ಕೇಳಿದ್ವಿ, ಇ ಒ ಆರ್ಕೆ ಉತ್ತರನೇ ಕೊಡ್ತಾರೆ ಫುಲ್ ಇವರು. ಬಗೆಹರಿಸ್ತೀವಿ ನಾವು, ನಿನ್ನ ಟೈಮ್ ಐತಿ, ನಿನ್ನ ಯಾವ ಟೈಮ್ ಐತಿ, ಮುಚ್ಚಾಕೋಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಮಾಡ್ತಾರೆ. ಈ ರಾಘವೇಂದ್ರ ಅನ್ನೋರು ಒಂದು
ಇದು ರಾಘವೇಂದ್ರನವ್ರು ಯಾರು ಒಂದು ಸ್ವಲ್ಪ ಹೇಳಿ.
ಮೇಲು ಉಸ್ತುವಾರಿ ಸಚಿವರವರು, ಗ್ರಾಮ ಪಂಚಾಯತ್ಗಳು ಎಲ್ಲ ಒಕ್ಕೂಟಗಳಿಗೂ ಇವರೇ ಡ್ರಾ ತ ದುಡ್ಡು ಹಾಕ್ಸೋದು, ಇವರೇ ಚೆಕ್ ತಗೊಂಬಂದು ದುಡ್ಡು ಡ್ರಾ ಮಾಡ್ಸ್ಕೊಂಡು ಬರೋದು.
ಏ ಮೈ ಈ ಮಹಿಳಾ ಒಕ್ಕೂಟದ ಮೇನ್ ಇವರ ಇವರು ಅದು
ಮೇನ್ ಇವರೇ ರಾಘವೇಂದ್ರ ಅಂದರೆ
ಇವ್ರು ಇವ್ರನ್ನ ಯಾವ ಇಲಾಖೆಯಿಂದ ಇದು ಮಾಡಿದ ನಾಮಕರಣ ಮಾಡಿದಾರೆ ಇವ್ರನ್ನ?
ಗ್ರಾಮ ಪಂಚಾಯತ್ ಮಹಿಳಾ ಒಕ್ಕೂಟಕ್ಕೆ ಮೇಲುಸ್ತುವಾರಿ ಸಚಿವರು ಇವರು,
ಮೇಲ್ವಿಚಾರಕರು ಇವರು.
ಸಚಿವರಲ್ಲ
ಮೇಲ್ವಿಚಾರಕರು ಇವರು,
ಹ್ಞೂ.
ಸಚಿವರಲ್ಲ
ಮೇಲು ಇವರು ಉಸ್ತುವಾರಿ ವಹಿಸಿದರು.
ಉಸ್ತುವಾರಿ.
ಇವ್ರು ಹೆಂಗಪ್ಪ ಬಂದು ಎರಡು ವರ್ಷದಲ್ಲಿ ಇವರಿಗೆ ಎಂ ಬಿ ಕೆಗಳಲ್ಲಿ ಪಾಪ ಎಷ್ಟು ಕಷ್ಟಪಟ್ಟವರು, ಇವ್ರಿಗೆ ಬಾಡಿಗೆ ಮನೆಯಲ್ಲಿದ್ದರು ಇವರು. ಅಂಥ ಎಂ ಬಿ ಕೆಗಳೇ ಸೇರ್ಕೊಂಡು ಇವ್ರಿಗೆ ನೂರು ರೂಪಾಯಿ ಕೊಟ್ಟು ಒಂದು ಬಾಡಿಗೆ ಮನೆ ಮಾಡಿಕೊಟ್ಟು ಎಂ ಬಿ ಕೆ ಮನೆಯಿಂದ ಒಂದು ಸೇರು ರಾಗಿ ಅಕ್ಕಿ ತಗೊಂಬಂದು ಇವತ್ತು ಬದುಕಿಸಿದಂಥ ಬದುಕಿಸಿದವನಿಗೆ ಇವತ್ತು ಕೊಲೆ ಮಾಡಿವರು. ಇದೇ ಉಕ್ಕಡಗಾತ್ರಿಯಲ್ಲಿ ಎರಡು ಮನೆ ಕಟ್ಟಿದ್ದಾರೆ, ವಿತ್ತು ಹೊನ್ನಳ್ಳಿಯಲ್ಲಿ ಸೈಟ್ ತಗೊಂಡು ಎರಡು ಅಂತಸ್ತು ಮನೆ ಕಟ್ಟಿದ್ದಾರೆ, ಕಾರ್ ತಗೊಂಡು ಓಡಾಡ್ತಾರೆ. ಯಾರಪ್ಪ ಮನೆ ದುಡ್ಡಿದು?
ಇಲ್ಲಿ ಮಹಿಳಾ ಒಕ್ಕೂಟದವ್ರು ಹೆಣ್ಣು ಹೆಣ್ಣು ಮಕ್ಳು ಏನಾರು ಕೇಳೋ ಕೂಡಲೇ, ಏ ನಿನ್ನ ಕೆಲಸದಿಂದ ತೆಗೆದೋಗ್ತೀನಿ ನಾನು, ನಿಮ್ಮ ಕೆಲಸದಿಂದ ಇಲ್ಲಿಂದ ಬಿಡಿಸ್ತೀನಿ, ನನ್ನ ಮ್ಯಾಗ ಏನು ಆಪತ್ತು ಬರೋಂಗಿಲ್ಲ ಅಂತ ಹೆಣ್ಮಕ್ಳು ಧಮಕಿ ಹಾಕ್ತಾರೆ. ಧಮಕಿ ಹಾಕಕ್ಕೆ ಯಾರು? ಇವತ್ತು ಎಂ ಬಿ ಕೆಗಳು ಕೆಲವರು ಆಸ್ಪತ್ರೆ ಸೇರ್ಕೊಂಡ್ರೆ ನಾಳೆ ಎಲ್ಲ ರಜೆ ಆದರೆ ನಮಗೆ ಒಂದು ಒಂದು ಪಂಚಾಯತಿ ಆಗ್ತಾಯಿಲ್ಲ, ನಲವತ್ತೇಳು ಪಂಚಾಯತಿ ಇಲ್ಲೇ ಆಗ್ತಾ ಹಗರಣ ಆಗ್ತಿರೋದು. ಹಂಗಾಗಿ ಎಂ ಬಿಗಳು ಆಸ್ಪತ್ರೆ ಸೇರ್ಕೊಂತಾರೆ. ಇವ್ರು ಅವ್ರಿಗೆ ಏನು ಆನ್ಸರ್ ಮಾಡ್ಬೇಕು ಈಗ ಅವರು? ಇವನು ದುಡ್ಡು ಬಾಚಿ ಇರೋದು. ಆಮೇಲೆ ಅವ್ರ ಹೆಂಡ್ತಿ ಅವ್ರು ಆರು ವರ್ಷದ ಕೆಲಸ ಮಾಡೋಕೆ ಕಾವ್ಯ ಅಂತಾನ, ಮೊನ್ನೆ ಸಸ್ಪೆಂಡ್ ಆಗೈತಿ ಅಂತ ಹೇಳಿ ಹರಿಹರಕ್ಕೆ ಹೋಗಿದ್ದೀವಿ ಅಂತ ಹೇಳಿ ಇಲ್ಲಿ ಬಂದು ಕೆಲಸ ಮಾಡೋದು ಏನೈತಿ? ಅವ್ರಿಗೆ ಆರ್ಡ್ರ್ ಕೊಟ್ಟರು ಯಾರು? ಆರ್ಡ್ರೇ ಇಲ್ಲ ಕಾವ್ಯನವ್ರಿಗೆ, ಇಲ್ಲಿ ಬಂದು ಹೆಂಗೆ ಕೆಲಸ ಮಾಡ್ತಾರೆ ಅವರು? ಅದು ಎಂ ಬಿ ಕೆಗಳು ಅವ್ರಿಗೆ ಏನು ಸರ್
ಕ್ಯಾಮ್ರಾ.
ಅವರು ಯಾಕಪ್ಪ ಎಂ ಬಿ ಕೆಗಳು? ಅದಕ್ಕೆ ಇವ್ರು ಎದ್ರಿ ಇವ್ರಿಗೋಸ್ಕರ ಇವ್ರು ಏನು ಆನ್ಸರೇ ಬರ್ತಾಯಿಲ್ಲ ಬರೋಕ್ಕೆ. ಅದಕ್ಕೆ ಮೊನ್ನೆ ಹೆಣ್ಮಕ್ಳಲ್ಲಿ ಭೇಟಿ ಮಾಡಿ ಎಲ್ಲ ಪಂಚಾಯತಿ ಅಡ್ಡಾಡ್ಕೊಂಡು, ಇಲ್ಲ ಸರ್ ನಮಗೆ ಇವರು ರಾಘವೇಂದ್ರ ಅವ್ರು ಮತ್ತೆ ನಾವು ಬಂದು ನಿಮ್ಗೆ ಏನು ಮಾಡೋಕೆ ನಾವು ಮಾಡ್ತೀನಿ ಅಂತ ಧಮಕಿ ಹಾಕ್ತಾರೆ. ಇವ್ರು ಶಿಸ್ತಿನ ಕ್ರಮ ಜರುಗಿಸ್ತಿಲ್ಲ ಮೇಲಧಿಕಾರಿಗಳು ಅಂದರೆ ಮುಂದಿನ ದಿನಗಳಲ್ಲಿ ನಾವು ಮನೆ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ಹೆಣ್ಮಕ್ಳೆಲ್ಲ ರೆಡಿ ಮಾಡಿ ಆಗಿದ್ದಾರೆ, ರೆಡಿ ಮಾಡ್ತೀವಿ ನಾವು. ಹುಣಸಘಟ್ಟದಲ್ಲಿ ಒಂದೇ ಗ್ರಾಮ ಪಂಚಾಯತಿ ಅಲ್ಲ, ಕೆಲವು ಭಾಳ ಪಂಚಾಯತ್ಗಳದಾವೆ. ಮುಕ್ತನಹಳ್ಳಿ ಗ್ರಾಮ ಪಂಚಾಯತಿ, ಹುಣಸಘಟ್ಟ, ಹನುಮಸಾಗರ, ಎಚ್ ಕಡದಕಟ್ಟೆ, ಗೌರವಧನ ಅಲ್ಲೂ ಇಲ್ಲ, ಹೊಸಹಳ್ಳಿ, ಅರಕೆರೆ, ಕ್ಯಾಸಿನಕೆರೆ, ಕಂಬ್ರಗಟ್ಟೆ, ಬೆನಕನಹಳ್ಳಿ, ಬೆ ಬೇಲೆಮಲ್ಲೂರು, ಅರಬಗಟ್ಟೆ, ಬಿರ್ಗನಹಳ್ಳಿ, ಕುಳಗಟ್ಟೆ, ಚೀಲೂರು, ಕತ್ಗಿ, ಬನ್ನಿಕೋಡು, ಹತ್ತೂರು, ಸಾಸಿವೆಹಳ್ಳಿ.
ಒಳಗಡೆ ಒಳಗಡೆ ಮೀಟಿಂಗ್ ಬಾ.
ನಮ್ಮ ಪಂಚಾಯತಿಗೆ ಹುಣಸಘಟ್ಟ ಪಂಚಾಯತಿಯಲ್ಲಿ ಬಂದರೆ ಹಣನ ಕುಳಗಟ್ಟೆ ಪಂಚಾಯತಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಡ್ರಾ ಮಾಡಿಸಿದ್ದಾರೆ. ಅದಕ್ಕೆ ಅಧಿಕಾರ ಕೊಟ್ಟಾರೆ ಯಾರು ಇವರಿಗೆ? ಹುಣಸಘಟ್ಟದ ಪಂಚಾಯತಿ ಹಣ ಹುಣಸಘಟ್ಟದಲ್ಲಿ ಬಿಡಿಸ್ಬೇಕು, ಎಂ ಪಿಗಳಾಗಲಿ ಅಲ್ಲಿರೋ ಅಧ್ಯಕ್ಷರುಗಳಾಗಲಿ. ಹಂಗಾಗಿ ಇವರು ಇಲ್ಲೇ ಈ ಕುಳಗಟ್ಟೆ ಎಂ ಬಿ ಕೆ ಅಂತ ಇವರು ಪರ ಮಾಡ್ಕೊಂಡು ಅಲ್ಲಿಂದ ದುಡ್ಡು ಡ್ರಾ ಮಾಡಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಡ್ರಾ ಮಾಡಿದ್ದಾರೆ. ಮತ್ತು ದುಡ್ಡು ಎಲ್ಲೈತೆ ಅದು? ಈಗ ಎಂ ಪಿಗಳನ್ನ ಕೇಳಿದ್ರೆ ಸರ್ ನಮ್ಗೆ ಏನು ಗೊತ್ತಿಲ್ಲ ಸರ್, ಇವರು ರಾಘವೇಂದ್ರ ಸರ್ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಇವರು, ಐ ಚೆಕ್ಕೊಳ್ಳಿ ನಿಮ್ಮ ಕೆಲಸ ಬಿಟ್ಟು ಹೋಗ್ತೀವಿ ಅಂತ ಹೇಳಿ ಹೇಳಿ ನಮ್ಗೆ ಅದು ಸೇರಿಸಿ ಇವತ್ತು ಚೆಕ್ಗಳೆಲ್ಲ ಖಾಲಿ ಮಾಡಿ ಇವತ್ತು ಸರ್ಕಾರ ನಾವನ್ನ ಒಂದು ಇಕ್ಕಟ್ಟು ಸಿಲಿಸ್ತಾರೆ ಪಂಚಾಯತ್ಗಳ. ಇವತ್ತು ಮಹಿಳೆಯರು ಊರಲ್ಲಿ ಚೆಂಡೆತ್ತಿ ತಿರುಗಾಗ್ತಾ ಇಲ್ಲ, ಆ ಟೈಪ್ ಆಗೈತೆ ಇವತ್ತು. ಈಗ ನಾಳೆ ಹೆಣ್ಮಕ್ಳು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಇದು ಹೊಣೆ? ಇದು ಹೊಣೆ ಯಾರು? ಮೇಲಧಿಕಾರಿಗಳು ಬರೀ ಉಸ್ತುವಾರಿ. ಇವ್ರು ಏನಪ್ಪ ಅಂದರೆ ಬರೀ ಆರಿ ಆರೈಕೆ ಉತ್ತರ, ಹಾಂ ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ಬರೀ ಹಿಂಗೆ ಉಳ್ಕೊಂತ ಇದ್ದಾರೆ. ಇದಕ್ಕೆ ಶಿಸ್ತು ಕ್ರಮ ಆಗಲಿಲ್ಲ ಅಂದರೆ ನೀನೊಂದು ವಾರದೊಳಗೆ ನಾವು ಪ್ರತಿಭಟನೆ ಮಾಡಿ ಹೆಣ್ಮಕ್ಳಿಗೆ ಒಂದು ಗೌರವ ಎಷ್ಟಿತ್ತಲ್ಲ ಭಾರತ ದೇಶದಲ್ಲಿ ಭಾರತಾಂಬೆ ಅನ್ನೋದು, ಅದೇ ಗ ಭಾರತಾಂಬೆ ಮಾತಿಗೆ ನಾವು ಗೌರವ, ನಾವು ಒಂದು ಅವರಿಗೆ ಮಾನ ಮರ್ಯಾದೆ ಉಳಿಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಸಂಘಟನೆಯವರು ಒಗ್ಗೂಡ್ಕೊಂಡು ಈ ಥರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ರಾಘವೇಂದ್ರ ಎಲ್ಲದನ್ನು ಅವನನ್ನು ಬಂಧಿಸ್ಬೇಕು ನಮಗೆ. ನಾವು ಇಲ್ಲಿಂದ ಕೆಲವು ದಿನಗಳಲ್ಲಿ ನಾವು ಅವ್ರನ್ನ ಲೋಕಾಯುಕ್ತರಿಗೆ ಏರ್ಪಾಡು ಮಾಡ್ತಾಯಿದ್ದೀವಿ. ನಾವು ಲೋಕಾಯುಕ್ತರಿಗೆ ಕಳಿಸ್ಬೇಕು ಇವ್ರನ್ನ. ಇವ್ನು ರಾಘವೇಂದ್ರ ಎಲ್ಲಿಂದನೂ ಬಂದು ಸೇರ್ಕೊಂಡು ಇವತ್ತು ನಮ್ಮ ತಾಲೂಕಿನ ಹೆಣ್ಣು ಮಕ್ಳಿಗೆ ಇವತ್ತು ಅನ್ಯಾಯ ಮಾಡ್ತಾನೆ ಅಂದರೆ ಇದಕ್ಕೆ ನಾವು ಕೇಳೋರು ಯಾರು ಇಲ್ವಾ ಇಲ್ಲಿ? ಸಂಘಟನೆಗಳು ಯಾವ ಇಲ್ವಾ? ಆ ಸಂಘಟನೆ ಪರವಾಗಿ ನಾವು ಇವತ್ತು ಹೋರಾಟಕ್ಕೆ ನಿಂತ್ಕೊಂಡಿರೋದು ರಾಘವೇಂದ್ರ. ಅವ್ನು ಎಲ್ಲಿದ್ರು ರಾಘವೇಂದ್ರನ ಕೆಲವೇ ದಿನಗಳಲ್ಲಿ ಬಂಧಿಸ್ಬೇಕು ನಮಗೆ. ಅಧಿಕಾರಿಗಳು ಅವ್ರು ಏನು ಮಾಡ್ತಾರೆ ನಮಗೆ ಅದು ಗೊತ್ತಿಲ್ಲ.
ಅವನ್ನೆಲ್ಲರೂ ರಾಘವೇಂದ್ರ ಕರ್ಕೊಂಬರ್ಬೇಕು ಅಂತೇಳಿ ಇಷ್ಟು ಮಾತಾಡೋಕ್ಕೋಸ್ಕರ ಎಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತಿನ ಪತ್ರಿಕಾಗೋಷ್ಠಿ ಅಂದರೆ ಏನಂದರೆ, ಹಿಂದೆ ಜಿ ಪಿ ಎಲ್ ಎಸ್ ಒಕ್ಕೂಟದ ಸುಮಾರು ಹೊನ್ನಾಳಿ ತಾಲೂಕಿನ ಹದಿನೆಂಟು ಪಂಚಾಯತಿಗಳಲ್ಲಿ ನಡೆದ ಅವ್ಯವಹಾರದ ಬಗ್ಗೆ ಸುಮಾರು ನಮ್ಮ ಶಿವಲಿಂಗಪ್ಪರು ಮಾತಾಡಿದ ಹಾಗೆ ಹೆಣ್ಣು ಮಕ್ಕಳಿಗೆ ಸಹ ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಸಹ ಅವ್ಯವಹಾರ ಆಗಿದೆ. ಇದು ಇವತ್ತಿನವರೆಗೂ ಹೆಣ್ಮಕ್ಳಿಗೂ ತಲುಪಿಲ್ಲ ಹಣ. ಅವರೇ ನೇರವಾಗಿ ರಾಘವೇಂದ್ರನವರು ಚೆಕ್ಕನ್ನು ಡ್ರಾ ಮಾಡ್ಕೊಂಡು ದಬ್ಬಾಳಿಕೆ ಮಾಡಿ ಏನೋ ಅವರನ್ನೆಲ್ಲ ಹಣ ಕೊಡದೆ ಸಂಘಗಳಿಗೆ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಹೆಣ್ಮಕ್ಳಿಗೆ ತಾಲೂಕಿನಲ್ಲಿ ಹೆಣ್ಮಕ್ಳಿಗೆ ಭಾಳ ಅನ್ಯಾಯ ಮಾಡಿದ್ದಾರೆ. ನಾವು ಇವತ್ತು ಮಹಿಳೆಗೆ ಸಬಲೀಕರಣ ಸಬಲೀಕರಣ ಅಂತ ಹೇಳಿ ಎಲ್ಲ ಕಡೆ ಹೊಡ್ಕೊತಾ ಇದ್ದೀವಿ. ಮಹಿಳೆಯರನ್ನೆಲ್ಲರನ್ನೂ ಕೊಳ್ಳೆ ಹೊಡೆದು ಇವತ್ತು ಚೆಕ್ಕನ್ನು ಡ್ರಾ ಮಾಡ್ಯಾರ ಅಂದರೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ಅನುದಾನ ಈಗ ಬರ್ತಕ್ಕಂಥ ಇದರಿಂದ ಎನ್ ಜಿ ಒ ಬಂದಿರತಕ್ಕಂಥ ಹಣವನ್ನು ಅವರೇ ಉಪಯೋಗಿಸ್ಕೊಂಡು ಅವರೇ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ, ಅವರೇ ಇದು ಮಾಡಿದ್ದಾರೆ ಅಂತ ಎಲ್ಲ ಹೆಣ್ಮಕ್ಳಿಂದ ಕೂಗು ಬಂದಿದೆ ನಮಗೆ. ನಾವೆಲ್ಲ ಈ ಹದಿನೆಂಟು ಪಂಚಾಯತಿಗಳ ಹೆಣ್ಮಕ್ಳೆಲ್ಲ ವಿಚಾರ ಮಾಡಿದ್ದೀವಿ. ಈಗ ಇಲ್ಲಿವರೆಗೂ ನಾವು ಅಧಿಕಾರಿಗಳಿಗೂ ಮನವಿ ಕೊಟ್ಟರು ಯಾವ ಇ ಒ ಆಗಲಿ ತಹಸೀಲ್ದಾರ್ ಆಗಲಿ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಯಾವುದೇ ಕಾರಣಕ್ಕೂ ಇನ್ಮೇಲೆ ಇನ್ನು ಮಾಡದೇ ಇದ್ದರೆ ಇಡೀ ತಾಲೂಕಿನ ಹದಿನೆಂಟು ಪಂಚಾಯತಿ ಇರ್ತಕ್ಕಂಥ ಹೆಣ್ಮಕ್ಳನ್ನು ಸೇರಿಸಿ ತಾಲೂಕು ಪಂಚಾಯತಿ ಆಫೀಸ್ ಎದುರುಗಡೆಯಿಂದ ಆ ಏನು ಇವತ್ತು ರಾಘವೇಂದ್ರನವರು ಇದ್ದಾರಲ್ಲ ಅವ್ರ ಮನೆಯವರೆಗೆ ಹೋಗಿ ಇವತ್ತು ಧರಣಿ ಮಾಡಿ ಆಯುಕ್ತರ ಕಚೇರಿಗೂ ಪತ್ರ ಕೊಡಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇಷ್ಟರಲ್ಲಿ ಅಧಿಕಾರಿಗಳು ಕ್ರಮ ತಗೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಭಾಳ ದುರಂತಕ್ಕೆ ಹೋಗೋದು. ಯಾಕಪ್ಪ ಅಂದರೆ ಮಹಿಳೆಯರಿಗೆ ಇಷ್ಟೆಲ್ಲ ಸ್ಥಾನ ಕೊಡಬೇಕು ಮಾಡಬೇಕಂತ ಸುಮ್ಮನೆ ಮಾಯಲ್ಲಿ ಹೇಳ್ತಾರೆ ಅಧಿಕಾರಿಗಳು. ಇವತ್ತಿನಲ್ಲಿ ಕ್ರಮ ತೆಗೆದುಕೊಂಡು ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ? ಇವತ್ತಿನವ್ರಿಗೆ ಏನು ಉತ್ತರ ಬಂದಿಲ್ಲ. ನಾವು ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀವಿ, ಬಿ ಇ ಒ ಕೊಟ್ಟಿದ್ದೀವಿ, ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ, ಏನಪ್ಪ ಏನು ಉತ್ತರ ಬಂದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡ್ತಕ್ಕಂಥ ವ್ಯವಹಾರವನ್ನು ಕೂಡಲೇ ಇವರಿಗೆ ಈ ಕ್ರಮ ತೆಗೆದುಕೊಂಡು ಸದ್ಯ ಏನಪ್ಪ ಇಷ್ಟು ಒಂದು ನಾಲ್ಕು ಕೋಟಿ ಹಣ ದುರ್ವ್ಯವಹಾರ ಆಗಿರ್ತಕ್ಕಂಥ ಇದರಲ್ಲಿ ಮಹಿಳೆಯರಿಗೆ ಬರ್ತಕ್ಕಂಥ ಅನುದಾನ ಹೊಡ್ಕೊಂತ ಅಂದಾಗ ಯಾರೋ ಒಬ್ರಿಗೆ ಅಧ್ಯಕ್ಷ ಕೊಡೋದು, ಕಾರ್ಯದರ್ಶಿ ಕೊಡೋದು, ಉಳಿದ ಸಂಘದ ಸದಸ್ಯರಿಗೆ ಏನು ಕೊಡದೆ ಅವರೇ ಚೆಕ್ ಇಸ್ಕೊಂಡು ಅವರೇ ಡ್ರಾ ಮಾಡ್ಕೊಂಡು ಅಂತ ವ್ಯವಸ್ಥೆ ನಡೀತಾ ಇದೆ ಅಂತೆ. ಇದನ್ನು ದಯವಿಟ್ಟು ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ತೆಗೆದುಕೊಂಡು ಅವರಿಗೆ ಬಂಧಿಸಬೇಕು. ಇಲ್ಲ ಅಂದರೆ ನಾವು ಅದೇ ಮಹಿಳೆಯರಿಂದಲೇ ಏನು ಮಹಿಳೆಯರ ಸೇರ್ಕೊಂಡು ಸಂಘ ಮಾಡ್ಕೊಂಡು ಮಾಡಿರಲ್ಲ ಹತ್ತೊಂಬತ್ತು ಹದಿನೆಂಟು ಪಂಚಾಯತಿಯಲ್ಲಿ ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ರೆಕಾರ್ಡ್ ತೊಗೊಂಡಿದ್ದೀವಿ, ಎಲ್ಲ ಇಟ್ಕೊಂಡಿದ್ದೀವಿ, ಮಾಹಿತಿ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ತಾಲೂಕು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದನ್ನು ಕೂಡಲೇ ಅಧಿಕಾರಿಗಳು ಕ್ರಮ ತಗೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಇದು ಜನತಾ ದರ್ಶನ ಕಾರ್ಯಕ್ರಮ ಮನವಿ ಕೊಟ್ಟಿದ್ರಾ?
ಹಾಂ, ಅದೇ ರೀತಿಯಾಗಿ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸಹ ಪತ್ರ ಲೆಟರ್ ಕೊಟ್ಟಿದ್ದೀವಿ ನಾವು, ಅದಕ್ಕೂ ಯಾವುದಕ್ಕೂ ಕ್ರಮ ತಗೊಂಡಿಲ್ಲ. ಇದನ್ನು ಎಮ್ ಎಲ್ ಎ ಸಾಹೇಬ್ರ ಕಡೆಯೂ ಕೊಟ್ಟಿದ್ದೀವಿ, ಅವರಿಗೂ ಕೊಟ್ಟಿದ್ದೀವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದ ಅವ್ಯವಹಾರವನ್ನು ಇವತ್ತು ಏನಪ್ಪ ಅಂದರೆ ಇದೆ ನಮ್ಮ ಸರ್ಕಾರ ಅಂದರೆ ಏನಪ್ಪ ಅಂದರೆ ಇದೆ ಕೊಳ್ಳೆ ಹೊಡಿಬೇಕು ಒಟ್ಟು. ಕೊಳ್ಳೆ ಹೊಡೆದು ಮಹಿಳೆಯರದೇ ದುಡ್ಡು ತಿಂತಾರೆ ಅಂದಾಗ ಇನ್ನು ಯಾರು ಬಿಡ್ತಾರೆ ರೀ? ಮಹಿಳೆಯರಿಗೆ ಸಬಲೀಕರಣ ಮಾಡೋಣ, ಮಹಿಳೆಯರಿಗೆ ಪ್ರಯಾಣಕ್ಕೆ ಫ್ರೀಯಾಗಿ ಕೊಡೋಣ, ಅದು ಕೊಡೋಣ ಅಂತಾರೆ. ಪಾಪ ಹೆಣ್ಮಕ್ಳು ಗೊತ್ತಿಲ್ಲದೆ ಅಮಾಯಕ ಹೆಣ್ಮಕ್ಳಿಗೆ ಬಲಿ ತಗೊಂಡು ನೋಡಿದ್ದಾರೆ. ಅವರ ಮನೆಯಲ್ಲಿ ಅವ್ರ ಗಂಡಂದಿರು ಜಗಳ ಮಾಡೋದು ಎಷ್ಟೋ ಫ್ಯಾಮಿಲಿಗಳಲ್ಲಿ ಇವತ್ತು ಭಾಳ ಅನ್ಯಾಯ ಆಗ್ತಾಯಿದೆ. ಅವ್ರನ್ನೆಲ್ಲ ಸೇರಿಸಿ ಒಂದು ದಿವಸ ಇಡೀ ತಾಲೂಕು ಮುಂದೆ ಮೆರವಣಿಗೆ ಮಾಡಿಸಿ, ತಾಲೂಕು ಆಫೀಸ್ ಎದುರುಗಡೆಯಿಂದ ಇವರು ಧರಣಿ ಮಾಡಿಸಿ, ಇವ್ರು ಏನಿದೆಯಲ್ಲ ರಾಘವೇಂದ್ರನವರಿಗೆ ಲೆಕ್ಕಪತ್ರ ಸರಿಯಾಗಿ ಕೊಟ್ಟರೆ, ವ್ಯವಸ್ಥೆ ಕೊಟ್ಟರೆ ನಮಗೆ ಅಭ್ಯಂತರ ಇಲ್ಲ. ಆದರೆ ಕೊಡದೇ ಇದ್ದರೆ ನಾವು ಶಿಸ್ತಿನ ಕ್ರಮ ತೊಗೊಳ್ತೀವಿ. ನಮ್ಮ ಒಕ್ಕೂಟನೂ ಇದೆ, ನಮ್ಮ ಎಸ್ ಎಮ್ ಸಿ ಕಮಿಟಿಯಿಂದ ಎಲ್ಲರೂ ಜೊತೆಗೆ ಹೋರಾಟ ಮಾಡಿ ಈ ಹಣ ವಾಪಸ್ ಕೊಡೋದ್ರ ಬಗ್ಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಕೇಳ್ತಾ ಈ ಮಾತನ್ನು ಮಾತಾಡ್ತೀವಿ.